ಗುರುಗಳ, ನಮ್ಮ ಸವಾಲಿನ ಉತ್ತರ ಯಾವುದರಿಂದ ಅಂತ ಕೇಳಿದ್ನಲ್ಲ, ಬ್ರಹ್ಮ ಗಂಟಿನಿಂದ. ಬ್ರಹ್ಮ ಗಂಟಿನಿಂದ.
ಬ್ರಹ್ಮಗಂಟ.
ಬ್ರಹ್ಮ ಗಂಟಿನಿಂದ.
ದೊಡ್ಗ ದೊಡ್ಗ.
ಬ್ರಹ್ಮ ಗಂಟಿನಿಂದ ಉತ್ತರ. ನಮ್ಮ ಉತ್ತರ, ನಮ್ಮ ಸವಾಲಿನ ಉತ್ತರ ಬ್ರಹ್ಮ ಗಂಟಿನಿಂದ. ಏನಂತ ಸವಾಲ್ ಹಾಕಿ ಪರಮೇಶ, ಇವತ್ತ ಆಡೂರ ಗ್ರಾಮದಾಗ ನೀ ಸರ್ವನಾಶ. ಬರೋಬ್ಬರಿ ರಾತ್ರಿ ಒಂದಾಕೈತಿ ನೋಡ ಮ್ಯಾಗ ಆಕಾಶ. ಗುರುಗಳ, ಅವ್ರ ಸವಾಲ್ ಏನ್ ಕೇಳ್ಯಾರ ಮೈಕ್ ತಗೊಂಡು ಹೇಳ್ರಿ ನಾನು. ಏ ನೆನಪು ಹೇಳಿ ಹೇಳ್ತಾನ ತಡಿ.
ಅಷ್ಟಮಿ ದಿವಸ ಏನೋ
ಅವ್ರು ಹೇಳಿಲ್ಲ.
ಅಷ್ಟಮಿ ದಿವಸ.
ಅಷ್ಟಮಿ ದಿವಸ ಏನನ್ನು ತಿನ್ನುವುದರಿಂದ ಏನು ನಾಶವಾಗುತ್ತದೆ?
ಹೌದಿಲ್ಲ ಗುರುಗಳ? ಸರಸ್ವತಿ ಮುಟ್ಟಿ ಹೇಳ್ತಾನೆ, ಅವನು ಒಪ್ಕೋಬೇಕ್ರಿ. ಅಷ್ಟಮಿ ದಿವಸ ತೆಂಗಿನಕಾಯಿ ತಿನ್ನುವುದರಿಂದ ಬುದ್ಧಿ ನಾಶವಾಗುತ್ತದೆ ನಮ್ಮ ಸವಾಲು ಉತ್ತರ. ಅವ್ರ ಸವಾಲು ಉತ್ತರ. ಯಾಕ ಗುರುಗಳಂದ್ರ ಆಡೂರಾಗ ನಮ್ಮನ್ನ ಯಾಕ ದೇವರ ಕಾದನಂದ್ರ ಆ ಪ್ರಶ್ನೆ ಅವ್ ಕೇಳಿಕ ನಾನು ನೆಕ್ಸ್ಟ್ ಆ ಪ್ರಶ್ನೆ ಕೇಳ್ತಿದ್ನಿ.
ಇನ್ನೊಮ್ಮೆ ಹೇಳ್ರಿ, ಇನ್ನೊಮ್ಮೆ.
ಅವನ ಸವಾಲು ಉತ್ತರ.
ಹಾಗಲ್ರಿ, ಈಗ ನೀವು ಬರ್ಸ್ರಿ, ನಾವು ಬೆಳಗ್ಗೆ ನೋಡ್ಕೋಬೇಕು.
ಅಲ್ಲ ಗುರುಗಳ, ನೀವು ನೋಡ್ರಿ ಬೇಡಗಳ, ನಾ ಪ್ರಾಮಾಣಿಕವಾಗಿ ಸರಸ್ವತಿ ಮುಟ್ಟಿ ಹೇಳಕುಂತೈನಿ. ಈ ಸವಾಲ ನಾ ಕೇಳ್ತಿದ್ಯಾ, ಅವ್ ಕೇಳ್ಬಿಟ್ಟಾನ.
ಬೆಳಗ್ಗೆ ನೋಡ್ಕೋಬೇಕು.
ಅವ್ರು ಬರ್ತಾರೆ ಉತ್ತರ.
ತೆಂಗಿನಕಾಯಿ ತಿನ್ನೋದ್ರಿಂದ ಬುದ್ಧಿ ನಾಶವಾಗುತ್ತದೆ ಗುರುಗಳ.
ತೆಂಗಿನಕಾಯಿ ತಿನ್ನುವುದ್ರ
ಅವರ ಸವಾಲಿನ ಉತ್ತರ. ಮರ ಮರ ಮರಗಬೇಡಪ್ಪ ಪರಮೇಶ, ನಿನ್ನ ಸವಾಲಿಗೆ ಪಕ್ಕಾ ಉತ್ತರ ಕೊಟ್ಟೈನಿ. ನಿನ್ನ ಗುರುವಿನ ಪುತ್ರ ಆಗಿದ್ರ ಬುಕ್ಕಿನ ಹೆಸರು ಹೇಳ್ತಾನೆ, ಬ್ರಹ್ಮ ವೈವರ್ತ ಪುರಾಣದೊಳಗ ಐತಿ.
ಗುರುಗಳ ಅವ್ರು ಒಂದೇ ಸವಾಲ್ ಏನ್ ಹಾಕಿದ್ರ, ಯಾವ ಭೋಗಗಳಿಂದ ನಷ್ಟವಾಗುದು ಅಂತ ಕೇಳಿದ. ಯಾವ ಭೋಗಗಳಿಂದ ನಷ್ಟ ಆಗುದು ಅಂತ ಕೇಳಿದ್ರ. ಉತ್ತರ ಏನ್ ಕೊಟ್ಟ ಗುರುಗಳವರು? ಭೋಗಾಂಶದಿಂದ ಅಂದ್ರದಿಲ್ಲ. ಯಾವ ಅಂದ್ರ ಬಹುವಚನ, ಭೋಗಾಂಶ ಅಂದ್ರ ಏಕವಚನ, ಹೌದಿಲ್ರಿ ಗುರುಗಳ? ಅದು ಒಂದು ಪ್ರಶ್ನೆ ತಪ್ಪಾಕೈತೆ ಅವರು. ಹಿಂಗ ನಕ್ಕೊಂತಿರ್ಬೇಕಪ್ಪ ಬೆಳತನ, ನಾರಗೆಲ್ಲಿ ನೀರಗೆಲ್ಲಿ ನಮಗೆ ಗೆಳತನ ಹಿಂಗ ಇರಬೇಕ. ಏನಂತಿ ನನಗ ಹಿಂಗ ಅಚ್ಚುಕಟ್ಟ ಹಾಡ ಸರಿಗಮಪ್ಪ ಅಂತಿ ಏನಂತಿಪ್ಪ? ಅಡಿಷನ್ ಕರೀತಾರ ನೋಡಿ ಸರ್, ಸರಿಗಮಪ್ಪ ಕೋಲಿ ಹೊಳೆ ಹೊಂದಾಣಿಕೆ ಹಾಕ್ಯದ ಚಾಲದ ಅಂತಾರ ಕುಡುಕ ಕುಡುಕ ಕುಡಿಯಾಕ ಕೊಡ್ತಾರ ಯಾರು ರೊಕ್ಕ. ಗುರುಗಳ ಸ್ವಲ್ಪ ಟೈಮ್ ಸಿಕ್ಕಿಕ್ಕಿದ್ರ ಇವನು ಮತ್ತ ಅಳ್ಳವ್ರ ಹೊಕ್ಕಿದ್ ನೀವೇನ್ ಕೇಳ್ತಾನ? ಅಂಬೆ ಅಂಬಿಕೆ ಅಂಬಾಲಿಕೆ ಅಂಬೆ ಯಾರ ಮದುವೆ ಅಲ್ಲ ಅಂತ ಕೇಳ್ತಾನ ಇವ. ಸಾಲ್ವ ರಾಜ ಆಕಿನ ಪ್ರೀತಿ ಮಾಡಿರ್ತಾನ ಗುರುಗಳ. ಭೀಷ್ಮ ಅವನಿಗೆ ಗೆದ್ಕೊಂಡು ಬಂದಿರ್ತಾನ. ಆಕಿನ ಇನ್ನೊಂದು ಹೆಣ್ಣನ್ನ ಅಂತ ಹೇಳಿ ಅವ ಮದುವೆ ಆಗಂಗಿಲ್ಲ ಆಕಿನ. ತಮ್ಮ ಪರ್ಮಿಷನ್ ನಿನ್ನ ಮ್ಯಾಗಲ ಬಾಳ ಜೀವ, ಆದ್ರ ಇವತ್ತ ಆಡೂರ ಗ್ರಾಮದಾಗ ಆಗಬೇಡಪ್ಪ ನೀ ನವ ನವ. ಏನಾತು ಗುರುಗಳ? ಶುಭಲ ರಾಜನ ಮಗಳ ಗಾಂಧಾರಿಗೆ ಒಂದು ದೋಷ ಇರ್ತೈತಿ. ಅದು ಏನು ದೋಷ ಅಂದ್ರ ಆಕಿನ ಮಾಡ್ಕೊಂಡಿರುವಂತ ಗಂಡಗ ಸಾವು ಇರ್ತೈತಿ. ಅದಕ್ಕೆ ದೋಷ ಕಳ್ಯಾಕ ಏನ್ ಮಾಡ್ತಾಳ? ನೀನು ಹೆಂಡತಿ ಗಾಂಧಾರಿ ಮೊದಲೊಂದು ಮದವಿ ಆಗ್ಯಾಳರಿ. ಮಾನವರು ಕೂಡಲ್ರಿ, ಅದು ಕತ್ತಿ ಕೂಡ ಆದ್ಯ ಹೋಂತಿನ ಕೂಡ ತೂ ತೂ ಚೀ ಚೀ. ಮದ್ವಿ ಆಗ್ಯಾಳ ಕತ್ತಿ ಮರಿ ಪಾಪ ಇದು ಕದು ಗೊತ್ತಿಲ್ಲರಿ. ಮದ್ವಿ ಆಗ್ಯಾಳ ಕತ್ತಿ ಮರಿ ಪಾಪ ಇದು ಕದು ಗೊತ್ತಿಲ್ಲರಿ. ಪರಮೇಶ ನಕ್ಕೊಂತೀರ ನಿನ್ನ ಹೆಂಡತಿ ಗಾಂಧಾರಿ ಮೊದಲೊಂದು ಮದವಿ ಆಗ್ಯಾಳರಿ. ಇವನ ಹೆಂಡತಿ ಗಾಂಧಾರಿ ಮೊದಲೊಂದು ಮದವಿ ಆಗ್ಯಾಳರಿ. ಶುಭಲ ಜ್ಯೋತಿಷನ್ನ ಕೇಳಿ ಮದವಿಗೆ ಮಾಡ್ಯಾನು ತಯಾರಿ.
ಏ ಶುಭಲ ಜ್ಯೋತಿಷನ್ನ ಕೇಳಿ ಮದವಿಗೆ ಮಾಡ್ಯಾನು ತಯಾರಿ. ಈಕಿ ಜಾತಕ ಸರಿ ಇಲ್ಲ ರೀ, ಮಿದವಿ ಕಾಳು ಗಾಂಧಾರಿ. ಈಕಿ ಜಾತಕ ಸರಿ ಇಲ್ಲ ರೀ, ಮಿದವಿ ಕಾಳು ಗಾಂಧಾರಿ. ಸವಾಲ ಬರ್ಕೋರಿ ಗುರುಗಳ. ನಿದಾಂಗನಿಗೆ, ನಿಧಾಗನಿಗೆ, ನಿದಾಂಗನಿಗೆ, ನಿ ದ ಗ ನಿಗೆ, ದೊಡ್ಡ ಗ ಗುರುಗಳ.
ನಿದಾಂಗನ್
ನಿದಾಂಗನಿಗೆ ಯಾವುದರಲ್ಲಿ ನಿಷ್ಠೆ ಬರಲಿಲ್ಲ?
ನಿದಾಂಗನಿಗೆ
ನಿದಾಂಗನಿಗೆ ಯಾವುದರಲ್ಲಿ ನಿಷ್ಠೆ ಬರಲಿಲ್ಲ?
ಯಾವುದರಲ್ಲಿ?
ನಿನ್ನ ಹೆಂಡತಿ ಗಾಂಧಾರಿ ಮೊದಲೊಂದು ಮದವಿಯಾಗ್ಯಾಳರಿ. ನಿನ್ನ ಹೆಂಡತಿ ಗಾಂಧಾರಿ ಮೊದಲೊಂದು ಮದವಿಯಾಗ್ಯಾಳರಿ. ರಾತ್ರಿ ರಾತ್ರಿ ತಂದಾರು ಕತ್ತಿ ಮರಿ ಮದವಿ ಆಗ್ಯಾಳು ಗಾಂಧಾರಿ. ರಾತ್ರಿ ರಾತ್ರಿ ತಂದಾರು ಕತ್ತಿ ಮರಿ ಮದವಿ ಆಗ್ಯಾಳು ಗಾಂಧಾರಿ. ತಪ್ಪದ ಕಟ್ಟಿ ಮರಿ ಇವನ್ ಹೆಂಡತಿ ತಾಳಿ ಹರದಾರಿ. ತಪ್ಪದ ಕಟ್ಟಿ ಮರಿ ಇವನ್ ಹೆಂಡತಿ ತಾಳಿ ಹರದಾರಿ. ಧಾರವಾಡ ಜಿಲ್ಲಾ ಕಲಘಟಗಿ ಹೆಸರಾತ್ರಿ. ಧಾರವಾಡ ಜಿಲ್ಲಾ ಕಲಘಟಗಿ ಹೆಸರಾತ್ರಿ. ಮಿಶ್ರಿಕೋಟಿ ಒಳಗ ತಾಯಿ ಕರಿಯ ಮನೆನದಾಳ್ರಿ. ಮಿಶ್ರಿಕೋಟಿ ಒಳಗ ತಾಯಿ ಕರಿಯ ಮನೆನದಾಳ್ರಿ.
ಇನ್ನಾಗಿಲ್ಲ.
ಮಾಸ್ತರ, ನಿನಗ ವಾದ ಮುಂದಿನ ಪಾಯಕ್ ಮಾಡ್ತಾನೆ ರಾಮಾಯಣದ. ಈಗ ಟೈಮ್ ಆಕೈತಿ, ಅದಕ್ಕೊಂದು ಹಾಡು ಹೇಳ್ತೇನೆ ಕೇಳು. 60,000 ವರ್ಷ ಆದ್ರೂ ಗುರುಗಳ ದಶರಥ ರಾಜನ ಮಕ್ಕಳಿದ್ದಿಲ್ಲ. ಅವಾಗ ಏನ್ ಮಾಡ್ತಾನವ? ಪುತ್ರ ಕಾಮಿಷ್ಟೇ ಯಾಗ ಮಾಡ್ತಾನೆ. ಹೆಂಗ ಮಾಡ್ತಾನ? ಏನ ಚಂದ ನೀನು ಹಾಡಿ ಚಾಲ ಈ ಕಡೆಯಿಂದ ಕೇಳಿ ಹೆಂಗ ಬರ್ತೈತಿ, ಸಿಡಲು ಸಿಡಲು ಬರ್ದಂಗ ಬರ್ಬೇಕದ. ಏನ ಚಂದ ಇವನ ಹೆಂಡ್ರ ಇವರ ಹೊಟ್ಟಿ ಬರುವಲು ಮುಂದೆ ಆಗ್ಯಾನು ಇವ ಸುಂದ, ಇವಂಗ ಆಗೋಲ್ತು ಆನಂದ. ದಶರಥನ ಹೆಂಡ್ರ ಬಂಗಾರದಂಗದವ ಕೈ ತೊಳ್ಕೊಂಡು ಮುಟ್ಬೇಕಾದ್ರೇನು ಕೆಲಸನ ಇಲ್ಲ. ಏನ ಚಂದ ಇವನ ಹೆಂಡ್ರ ಇವರ ಹೊಟ್ಟಿ ಬರಲು ಮುಂದೆ ಆಗ್ಯಾನು ಇವ ಸುಂದ, ಇವಂಗ ಆಗೋಲ್ತು ಆನಂದ. ಏನ್ ಮಾಡ್ತಾನವ? ಮುನಿ ಕರ್ಸಿ ಯಾಗ ಮಾಡಂದ, ಅಂದರ ಮಕ್ಕಳು ಹುಟ್ಟಾವಂದ. ಆ ಏ ಮುನಿ ಕರ್ಸಿ ಯಾಗ ಮಾಡಂದ, ಅಂದರ ಮಕ್ಕಳು ಹುಡ್ತಾವಂದ. ಆ ಲಬ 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 ಅಂದ. ಅಡಿವೆ ಹೇಳ ಬ್ಯಾಕ್ ಹೇಳ, ಪಾಠಶಾಲೆ ಕಟ್ಕೊಂಡು ಹೇಳ. ಲಲ್ಲ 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 ಖುಷಿಯಾತು ಮನದಲ್ಲಿ, ಸಂತೋಷ ಆನಂದ ಇವನಲ್ಲಿ. ಏನ ಚಂದ ನಿಂದು ಹಾಡ, ಏನ್ ಹಾಡ್ತೀಯ? ಏನ ಚಂದ ಇವನ ಹೆಣ್ಣ ಇವರ ಹೊಟ್ಟಿ ಬರಲು ಮುಂದ ಆಗ್ಯಾನು ಇವ ಸುಂದ, ಇವಾಗ ಆನಂದ. ಏನಾತ? ಅಗ್ನಿದೇವ ಬಂದ ಪಾಯಸ ಕೊಟ್ಟ, ಏಳು ಹೆಂಡ್ರ ಕುಡಾರು ಕಬರುಗೆಟ್ಟ. ಅಗ್ನಿದೇವ ಬಂದ ಪಾಯಸ ಕೊಟ್ಟ, ಏಳು ಹೆಂಡ್ರ ಕುಡ್ದಾರ ಕಬರುಗೆಟ್ಟ. ಲಲ್ಲ ಖುಷಿಯಾತು ಮನದಲ್ಲಿ, ಸಂತೋಷ ಆನಂದ ಇವನಲ್ಲಿ. ಮುಂದಿನ ಪಾಳಕ್ಕೆ ಏನು ಉತ್ತರ ಕೊಡ್ತೀನಿ ನೋಡ್.